ಹಲೋ ಸ್ನೇಹಿತರೆ, ನಮ್ಮ ನಿಮ್ಮ ಕನ್ನಡ ವಾಹಿನಿ ಟ್ರೆಂಡಿಂಗ್ ಕನ್ನಡ ಒನ್ ಟು ತ್ರೀಗೆ ಮತ್ತೊಮ್ಮೆ ನಿಮಗೆ ಆತ್ಮೀಯವಾದ ಸ್ವಾಗತ. ಈಗ ಪ್ರಸ್ತುತಪಡಿಸುತ್ತಿದ್ದೇವೆ ಕನ್ನಡ ಪದಬಂಧ, ಪದಬಂಧ ಎಪ್ಪತ್ನಾಲ್ಕು. ಇದರ ಒಟ್ಟಾರೆ ಸುಳುಹುಗಳು ಹೀಗಿವೆ. ಬನ್ನಿ ಪದಬಂಧ ಬಿಡಿಸೋಣ. ಖಾರ ಹಚ್ಚಿದ ತೋಳು ಇರುವ ಮೇಲುತುಡಗೆಯ ಒಪ್ಪಿಗೆ, ಸಮ್ಮತಿ, ಸ್ವೀಕಾರ. ಅಂಗೀಕಾರ. ನಾವು ಬಂದೇವ ಶ್ರೀಶೈಲ ನೋಡದಕ್ಕ ಗೀಯ ಗೀಯ ಎಂಬ ರೀತಿಯ ಜನಪದ ಹಾಡು. ಗೀಗೀ ಪದ. ಹಿಂದಿಯವರ ಆ ಕಡೆ ಎಂಬಂತೆ ಕಂಡರೂ ಪೇಟೆ ಧಾರಣೆಗೆ ಇದೇ ಕಾರಣ. ಉದರ. ದುಃಖ ತಂದೊಡ್ಡುವ ಆಕಸ್ಮಿಕ ಆಘಾತಕಾರಿ ವಿಕೋಪ. ಉತ್ಪಾತ. ತಕತಕ ಕುಣಿಸುವ ಆತುರ, ಕಾತರ. ತವಕ. ನಾಲ್ಕಕ್ಕೆ ಎರಡು, ಇಪ್ಪತ್ತೈದಕ್ಕೆ ಐದು ಎನ್ನುವ ಗಣಿತ ಟ್ರಾನ್ಸ್ಫರ್ಗೆ ಕಾರಣವೇ? ವರ್ಗಮೂಲ. ಪುಚ್ಛ ಇರುವ ಆಕಳ ಕೂಸಿನಂತೆ ಆಡುವ ಹುಡುಗರು. ಬಾಲಕರು. ಸೂಟಿ ಮಾಡಿಕೊಂಡು ಬಟ್ಟೆ ಒಗೆಯುವ ಅಗಸ.
ರಜಕ. ಯಶೋಧರ ಚರಿತೆ ಕಾವ್ಯದ ಕರ್ತೃ ಹಳಗನ್ನಡದ ಈ ಕವಿಚಕ್ರವರ್ತಿ. ಜನ್ನ. ಹಿತ ಇದ್ದರೂ ಇಲ್ಲದಿರುವುದೇ ಕ್ಷೇಮ. ರಹಿತ. ತಗ, ಇದು ಗಾದೆ ಹೇಳುವಂಥ ವ್ಯಾಜ್ಯ ವಿವಾದ. ತಗಾದೆ. ಎತ್ತಿನಂತೆ ಕಣ್ಣ ಕಟ್ಟಿ ಪ್ರದಕ್ಷಿಣೆ ಮಾಡಿದರೂ ಇದರಲ್ಲಿ ಕೋಲ್ಡ್ ಪ್ರೆಸ್ಡ್ ಎಣ್ಣೆ ಬರುತ್ತದೆ. ಗಾಣ. ಮುಂಚೆಯೇ ಕಾರಿಕೊಂಡು ಬರುವ ಹನಿಗಳ ಲೀಲೆಯ ಮಳೆ. ಮುಂಗಾರು. ಹಾವನ್ನು ಅಟ್ಟಾಡಿಸಿಕೊಳ್ಳುವ ಅದರ ದ್ವೇಷಿ ಎಣ್ಣೆ ಸೀಗೆಕಾಯಿಯಂತೆ. ಮುಂಗುಸಿ. ಹೀಗಾಗಿ ಇದು ತೋರಿಕೆಯ ಮಾರುವೇಷ, ನೆಪ. ಸೋಗು. ಬೇರೆಯವರಿಗೆ ಕಾಣಿಸದಿರಲಿ ಎಂದು ಹಾಕಿದ ತೆರೆ, ಜವನಿಕೆ. ಪರದೆ. ಹೀಗೆ ಎಡ ಬಲ ಮೇಲೆ ಕೆಳಗೆ ಸೂಚನೆ ನೋಡಿ ಪದ ಜೋಡಿಸುವುದು.
ಪದಬಂಧ. ಇಂಗ್ಲಿಶಿನವ ವಿರಳವಾಗಿ ರೇಷ್ಮೆ ಎಂದರೆ ಬಂದಿಯಾಗು, ತಗಲಾಕ್ಕೋ. ಸಿಲುಕು. ತೂ ಎಂದರೂ ಬಿಡದೆ ಹಲ್ಕಿರಿದು ತಿಳಿವ ಕ್ಯೂರಿಯಾಸಿಟಿ. ಕುತೂಹಲ. ನಾಲ್ಕು ಕಾಲಿನ ಮಾತ್ರಾವೃತ್ತದ ಮಗು ಒಂದು ಮೂರು ಪಾದದಂತೆ ಎರಡು ನಾಲ್ಕು ಪಾದಗಳಿಗೆ ಸಮಾನ ಮಾತ್ರೆ. ಕಂದ. ಅಧಿಕಾರ ಹುದ್ದೆ ಇರಲಿ, ಕಾಲಿಡಲೂ ಜಾಗ ಸಿಗದ ಕೆಲ ವಿಶ್ವವಿದ್ಯಾನಿಲಯಗಳ ಡಿಗ್ರಿ. ಪದವಿ. ಪಳಪಳನೆ ಹೊಳೆವ ದಂಡಾಯುಧಪಾಣಿ ಮುರುಗಂದೇವನ ತಮಿಳೂರು. ಪಳನಿ. ಹೀಗೂ ಉಂಟೆ ಕೈಲಾಸಂ ನಾಟಕದಲ್ಲಿ ಮಾನಗೆಟ್ಟವನ ಆಳ ಬಡಾಯಿಯದ್ದು. ಬಂಡವಾಳ. ದುರಂತ ನೋಡಿದರೆ ವಿಮೆ ಮಾಡಿಸಿದರೇ ಮಾನ ಎನಿಸುವ ಪ್ಲೇನು. ವಿಮಾನ. ಇವರೇನು ಮಹಾ ಎನ್ನುವಂತಿಲ್ಲ, ನಿಮ್ಮಮ್ಮನ ಅಪ್ಪ ಇವರು. ಮಾತಾಮಹ. ನಾಕಸ್ತೂರಿ ಅವರು ಹೆಣಾಧಮ ಎನ್ನುವ ಹಣಹೀನ.
ನಿರ್ಧನ. ಸ್ನೇಹಿತರೆ, ಕನ್ನಡ ವಾಹಿನಿ ಟ್ರೆಂಡಿಂಗ್ ಕನ್ನಡ ಒನ್ ಟೂ ತ್ರೀಯಲ್ಲಿ ಭಾಗಿಯಾಗಿರುವುದಕ್ಕೆ ಧನ್ಯವಾದಗಳು. ಪದಬಂಧ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇನ್ನೊಂದು ಪ್ರಸ್ತುತಿಯೊಂದಿಗೆ ವಾಹಿನಿಯಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು. ನಮಸ್ಕಾರ.